ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. ಕಾನೂನಂತೆ ಕಾನೂನು, ಸರ್ಕಾರಕ್ಕೆ ಸರ್ಕಾರ.
ಸೇರ್ತಕ್ಕ ಸೇರಿರ್ತಕ್ಕಂಥ ನನ್ನೆಲ್ಲ ದಲಿತ ಮುಖಂಡರುಗಳಿಗೆ ಹಾಗೂ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳಿಗೆ ಹಾಗೂ ಮನಗುಳಕ್ಷಿಯ ಎಲ್ಲ ತಾಯಂದಿರಿಗೆ ಹಾಗೂ ಅಣ್ಣ ತಮ್ಮಂದಿರಿಗೆ ಒಂದು ಎಲ್ಲರಿಗೂ ಜೈ ಭೀಮ್ ವಂದನೆಗಳು ತಿಳಿಸುತ್ತಾ, ಇವತ್ತು ನಾವಿಲ್ಲಿ ಒಂದು ಬಾಬಾ ಸಾಹೇಬ್ ಒಂದು ಡಿ ಸಿ ಆಫೀಸ್ ಎದುರುಗಡೆ ಧರಣಿ ಮಾಡ್ತಾ ಉದ್ದೇಶ ಏನಪ್ಪಾ ಅಂತಂದ್ರೆ, ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೇಳನೇ ಇಸ್ವಿಯಲ್ಲಿ ಆಗಿನ ಎಸ್ ಆಗಿರ್ತಕ್ಕಂಥ ಕೆ ಶಿವರಾಮ್ ಸಾಹೇಬರು ಸುಮಾರು ಒಂದು ಮೂವತ್ತ್ನಾಲ್ಕು ಪಾಟ್ಗಳನ್ನು ದಲಿತರ ಒಂದು ಮನೆಗಳು ನಿರ್ಮಾಣ ಮಾಡೋದಕ್ಕೆ ಅವರು ಸ್ಯಾಂಕ್ಷನ್ ಮಾಡಿರ್ತಾರೆ. ಕೆಳಗದಲ್ಲಿ ಇರ್ತಕ್ಕಂಥ ಮನೆಗಳಲ್ಲಿ ಇರ್ತಕ್ಕಂಥ ದಲಿತರು ಅಲ್ಲಿ ಸುಮಾರು ಪಾಟ್ಗಳನ್ನು ನಿರ್ಮಾಣ ಮಾಡಿಕೊಂಡು ಹಾಗೂ ಮನೆಗಳು ನಿರ್ಮಾಣ ಮಾಡಿಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಆಸ್ಪಾಸ್ ಇರ್ತಕ್ಕಂಥ ಯಾವ್ದಾದ್ರು ಕಾಲೇಜ್ ಅದು ಅಂಬೇಡ್ಕರ್ ಕಾ ಅಂಬೇಡ್ಕರ್ ಕಾಲನಿ ಹಾಗೂ ಅಲ್ಲಿ ಅದು ಮಸೀದಿ ಮಸೀದಿಯ ಕೆಲವು ಮುಖಂಡರುಗಳು ಅಲ್ಲಿ ಅನಧಿಕೃತ ಒಂದು ಕಾಂಪೌಂಡ್ ನಿರ್ಮಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದ ಒಂದು ನಿರ್ಮಾಣ ಮಾಡ್ತಕ್ಕಂಥ ಜಾಗವನ್ನ ಕಬ್ಜಾ ಮಾಡ್ಕೊಂಡಿರ್ತಾರೆ. ಆ ಜಾಗವನ್ನು ನಮ್ಮ ದಲಿತ ಸಮಾಜದ ಮುಖಂಡರು ಅದನ್ನ ತೆರವುಗೊಳಿಸಿ ನಮ್ಮ ಜಾಗ ನಮಗೆ ಬಿಟ್ಕೊಡಿ, ನಾವು ಅಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡ್ತೀವಂತೆ ಅಂತ ಕೂಡ ಅವ್ರು ತಮ್ಮ ಮೊಂಡತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಾವು ಕೇಳ್ಕೊಳ್ಳೋದು ಎಷ್ಟಪ್ಪ ಏನಪ್ಪ ಅಂತಂದ್ರೆ, ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡ ಒಂದು ಅಣ್ಣತಮ್ಮರ ಅನ್ನೋ ಭಾವನೆಯಿಂದ ನಾವೆಲ್ಲರೂ ಜೀವನ ಮಾಡ್ತಾ ಇದ್ದೀವಿ. ಅದೇ ಒಂದು ಅದೇ ಒಂದು ಪ್ರೀತಿ, ಅದೇ ಒಂದು ಒಂದು ವಿಶ್ವಾಸ, ಅದೇ ಒಂದು ಬಾಂಧವ್ಯವನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಮುಂದೆ ಕೂಡ ಇದೇ ರೀತಿ ಜೀವನ ಮಾಡ್ಕೊಳ್ಳೋಣ. ನೀವು ಆದಷ್ಟು ಬೇಗ ದಲಿತರಿಗೆ ಸೇರ್ಬೇಕಿರ್ತ ಸೇರ್ಬೇಕಾಗಿರ್ತಕ್ಕಂಥ ಜಾಗವನ್ನ ಆದಷ್ಟು ಬೇಗ ನೀವೇ ನಿಮ್ಮ ಮನಸಾರೆ ಅದನ್ನ ತೆರವು ತೆರವು ಮಾಡಬೇಕು. ಈ ಹೋರಾಟ ಮಾಡಕ್ಕೆ ನೀವು ಯಾವುದೇ ರೀತಿ ಅವಕಾಶ ಕೊಡಬಾರ್ದು. ಯಾಕಂತಂದ್ರೆ ನೀವು ನಮ್ಮ ಅಣ್ಣತಮ್ಮರೇ ಇದೀರಿ, ನೀವು ನಮ್ಮ ಶತ್ರು ಅಂತ ಹೇಳತ್ತಿಲ್ಲ. ನಾವಿಲ್ಲಿ ಮೊದಲಿನಿಂದ ಕೂಡ ದಲಿತ ಹಿಂದೂ ಮುಸ್ಲಿಂ ಅನ್ನೋ ಒಂದು ಒಂದು ದಲಿತರು ಮತ್ತು ಮುಸ್ಲಿಂ ಸಮಾಜದವರು ಒಂದು ಅಣ್ಣತಮ್ಮರ ಭಾವನೆಯಿಂದ ಎಲ್ಲ ಜೀವನ ಮಾಡ್ತಾ ಇದೀವಿ. ಇವತ್ತ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ. ನೀವು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಂಬೋದೇ ಆದ್ರೆ ದಯವಿಟ್ಟು ಅವ್ರ ಜಾಗವನ್ನು ಅವ್ರಿಗೆ ಬಿಟ್ಕೊಡ್ಬೇಕು. ನಾವು ನಿಮ್ಮ ನಿಮ್ಮ ಮೇಲೆ ವಿರುದ್ಧ ಒಂದು ಹೋರಾಟ ಮಾಡೋ ಒಂದು ಅಭಿಲಾಷೆ ಅಥವಾ ಒಂದು ಹುಚ್ಚು ಮನಸ್ಸು ನಮ್ಗೇನು ಇಲ್ಲ. ಆದಷ್ಟು ಬೇಗ ನೀವು ಅವ್ರ ಅವ್ರ ಒಂದು ಜಾಗವನ್ನ ತೆರವು ಮಾಡಿಸ್ಕೊಟ್ರೆ ನಿಮಗೂ ನಿಮಗೂ ಒಳ್ಳೇದಾಗುತ್ತೆ, ನಮಗೂ ಒಳ್ಳೇದಾಗತ್ತೆ. ನೀವು ಕೂಡ ನಾವು ನೀವು ಕೂಡ ಪ್ರೀತಿ ವಿಶ್ವಾಸದಿಂದ ಬ- ಬದುಕ್ಬೋದು. ಇಲ್ಲಪ್ಪ ನಾವು ನಾವು ಬಿಟ್ಟು ಕೊಡಂಗಿಲ್ಲ, ನೀವೇನ್ ಮಾಡ್ಕೋತೀರ ಮಾಡ್ಕೋತ ಅಂದ್ರೆ ಮುಂದೆ ಆಗಿರ್ತಕ್ಕಂಥ ಸಮಸ್ಯೆಗಳಿಗೆ ನೀವೇ ಒಂದು ದಾರಿ ಮಾಡ್ಕೊಂಡ ಆಗ್ತೈತೆ ಅಂತ ಹೇಳ್ತೇನೆ. ದಯವಿಟ್ಟು ಅಂತ ಒಂದು ಅವಕಾಶ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅವ್ರ ಜಾಗವನ್ನು ಅವ್ರಿಗೆ ಬಿಟ್ಕೊಟ್ಟು ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಬಾಡ್ರಿ ಅಂತ ಎಷ್ಟು ಕೇಳ್ಕೊಳ್ಳೋದು.
ಏನು ನಿಮ್ಮ ಹತ್ರ ದಾಖಲೆ ಇದೆ?
ನಾವು ಈ ಜಾಗದ ಸಂಪೂರ್ಣ ದಾಖಲೆಗಳು ನಮ್ಮ ನಮ್ಮ ಸಮಾಜದ ಎಲ್ಲ ಮಕ್ಕಳ ಕಡೆ ಇದಾವೆ ಸರ್. ಅವ್ರ ಕಡೆ ಯಾವುದೇ ರೀತಿ ದಾಖಲೆ ಇಲ್ಲ.
ಮತ್ತೆ ಯಾಕೆ ಕಂಪ್ಲೇಂಟ್ ಯಾಕೆ ಮಾಡಿಲ್ಲ?
ಕಂಪ್ಲೇಂಟ್ ಮಾಡಿದ್ದಾರೆ, ಎಲ್ಲ ಕಡೆ ಆಗಿದೆ ಸರ್. ಆದ್ರೆ ಅವ್ರು ಮೊಂಡು ತರ ಪ್ರದರ್ಶನ ಮಾಡತ್ತಾರ ಅವರು. ಅವ್ರ ಕಡೆ ಯಾವುದೇ ರೀತಿ ದಾಖಲೆಗಳು ಇಲ್ವೇ ಇಲ್ಲ.
ಮತ್ತೆ ಇಷ್ಟಿನ ಮುಂಚೆ ಇಷ್ಟಿನ ಮುಂಚೆ ಅಲ್ಲಿ ಸರ್ವೆ ಮಾಡಿದ್ರು, ಆ ಭೂಮಿಗೆ ಸರ್ವೆ ಮಾಡಿಲ್ಲ.
ಒಂದು ಒಂದು ಪೇಪರ್ ಆ
ಸರ್ವೇರ್ ಬಂದು ಗೌರ್ಮೆಂಟ್ ಅವರು ಮಜೂರಿ ಮಾಡಿಲ್ಲ.
ಎಲ್ಲ ಸರ್ವೆ ಮಾಡಿದ್ದಾರೆ. ಮತ್ತೆ ಎಲ್ಲ ಆ ಒಂದು ಅಲ್ಲಿ ಅಂಬೇಡ್ಕರ್ ಭವನ ಮಾಡಕ್ಕೆ ಸರ್ಕಾರದಿಂದ ಅನುದಾನ ಕೂಡ ಸ್ಯಾಂಕ್ಷನ್ ಆಗೈತೆ. ಸರ್ಕಾರ ಅನುದಾನ ಸ್ಯಾಂಕ್ಷನ್ ಮಾಡ್ಬೇಕಂದ್ರೆ ಈ ಡಾಕ್ಯುಮೆಂಟ್ಸ್ ಕೂಡ ಸ್ಯಾಂಕ್ಷನ್ ಮಾಡ್ತಿದ್ರು. ಅದು ವಿತೌಟ್ ಡಾಕ್ಯುಮೆಂಟ್ಸ್ ಅವ್ರು ಸ್ಯಾಂಕ್ಷನ್ ಮಾಡಂಗಿಲ್ಲ. ಇಷ್ಟೆಲ್ಲ ಇದ್ರ ಮೂಲಕ ಕೂಡ ಇವ್ರು ಮೊಂಡತನ ಯಾಕೆ ಪ್ರದರ್ಶನ ಮಾಡೋದು, ಅದು ಅದೇ ಒಂದು ದೊಡ್ಡ ವಿಷಯ ಆಗೈತಿ ಇಲ್ಲಿ. ನಾವು ಕೇಳ್ಕೋದು ಆ ಏನು ಅವ್ರು ಅಲ್ಲಿ ಕಂಪೌಂಡ್ ನಿರ್ಮಾಣ ಮಾಡ್ಯಾರ ಅವರು.
ಈಗೇನು ಈಗೇನು ಕೇಳ್ತಾರೆ?
ಆ ಕಂಪೌಂಡ್ ತೆರವುಗೊಳಿಸ್ಬೇಕು. ಅವರು ತೆರವುಗೊಳಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು
ಸಮಸ್ಯೆ.
ಸರ್. ಮಲ್ಲು ಜಲ್ಗೇರ್, ಬಿ ಮಾರ್, ಜಿಲ್ಲಾಧ್ಯಕ್ಷ, ವಿಜಯಪುರ.
ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ಸಂಘ ಯುವಕ ಸಂಘ ವತಿಯಿಂದ ಧರಣಿಯನ್ನು ಕೂತಿದ್ದೀವಿ. ವಿಷಯ ಏನಪ್ಪಾ ಅಂದ್ರೆ, ವಾರ್ಡ್ ನಂಬರ್ ಇಪ್ಪತ್ತ್ ಮೂರಲ್ಲಿ ಪ್ಲಾಟ್ ನಂಬರ್ ಒಂದರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡುವ ಕುರಿತು ಇವತ್ತು ನಾವು ಏನು ಧರಣಿ ಕೂತಿದೀವಿ. ಇದು ಬರೀ ಒಂದು ಟ್ರೇಲರ್ ಐತಿ ಅಷ್ಟೇ. ಇವತ್ತು ಸುದ್ದಿ ಬಿಟ್ಟ ನಮಗೂ ಭೀಮ್ ಆರ್ಮಿಗೂ ನನಗೂ ಗೊತ್ತಿರ್ಲಿಲ್ಲ, ಇಲ್ಲಿ ಬಂದ್ಮೇಲೆ ವಿಷಯ ಗೊತ್ತೈತಿ. ಬರೀ ಇವತ್ತು ಗೊತ್ತಾದಕ್ಕೆ ಬರೀ ಇಲ್ಲಿ ಲೋಕಲ್ ಲೀಡರ್ಗಳು ಸೇರಿದ್ವಿ. ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಆದಷ್ಟು ಬೇಗ ನಿರ್ಮಾಣ ಅವಕಾಶ ಮಾಡಿಕೊಟ್ರೆ ಅದು ನಿಮ್ಗೂ ಚಲೋ, ನಮಗೂ ಚಲೋ. ಇಲ್ಲ ನನ್ನ ಪರವಾಗಿ ನನ್ನ ಸಂಘಟನೆ ರಾಜ್ಯ ರಾಜ್ಯದಲ್ಲಿರೋ ಇಪ್ಪತ್ತೆರಡು ಜಿಲ್ಲೆಯಲ್ಲಿ ನನ್ನ ಸಂಘಟನೆ ಎಲ್ಲಾ ಜಿಲ್ಲಾಧ್ಯಕ್ಷನ ಕರೆತು ಅವ್ರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟ ಮಾಡಿ ಕೂಡ ನಾವು ರೆಡಿ ಇದೀವಿ. ಇನ್ನ ನಮ್ಮ ಸಹೋದರ ಅಂದ್ರು ಭೀಮಾ ಕೋರೆಗಾಂವ್ ಇವು ದಿಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಾಗತ್ತೇಳಿ. ನಾವೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಹಿಂದೂನು ಅಷ್ಟೇ, ಮುಸ್ಲಿಮರು ಅಷ್ಟೇ, ಕ್ರಿಶ್ಚಿಯನು ಅಷ್ಟೇ, ಎಲ್ಲಾರು ಅಷ್ಟೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಷಯಕ್ಕೆ ಬಂದ್ರೆ ನಾ ಯಾರ ಮಗ್ ಯಾವ ಮಗನಿಗೂ ಬಗ್ಗಂಗಿಲ್ಲ, ಬಗ್ಗಕ್ ಹೋಗಂಗಿಲ್ಲ. ಇದು ಮೊದಲು ನಿಮ್ ತಲೆಯಾಗಿರ್ಲಿ. ಮೊದಲು ಕಾನೂನಿಂದ ಕೇಳಾಕತ್ತೀವಿ, ಕೊಟ್ರೆ ಚಲೋ. ಇಲ್ಲ ನಾವೇನೈತಿ ನನ್ನ ಸಂಘಟನೆ ವತಿಯಿಂದ ಹೋಗಿ ಅಲ್ಲೇ ಆ ಜಾಗದ ಮೇಲೆ ಕೂತು ಹೋರಾಟನ ಚಾಲೂ ಮಾಡ್ತೀವಿ ಒಂದು ಮಾತನ್ನ ಹೇಳ್ತಾರೆ. ಎಲ್ಲದಕ್ಕೂ ರೆಡಿ ಇದೀವಿ, ಅಂತಮರಾಗಿದೀವಿ, ಅಂತಮನಾಗೆ ಇರೋಣ. ಸುಮ್ನೆ ಅವ್ರ ಆಜು ಬಾಜುದವ್ರ ಮಾತು ಕೇಳಿ ನಮ್ ನಿಮ್ಮ ಸಂಬಂಧನು ಕೆಡ್ಸ್ಕೊಳ್ಳೋದು ಬೇಡ ಅಷ್ಟೇ. ಇವತ್ ನಾ ಜೈಲಿಗೆ ಹೋದ್ರು ಬಾಬಾ ಸಾಹೇಬ್ ಕಾನೂನಿಂದ ಜಾಮೀನ್ ಮಾಡ್ಕೊಂಡು ಬಂದ್ರು ಬರ್ಬೇಕು, ನೀವು ಜೈಲಿಗೆ ಹೋದ್ರು ಬಾಬಾ ಸಾಹೇಬ್ ಕಾನೂನಿಂದ ನೀವು ಜಾಮೀನ್ ಮಾಡ್ಕೊಂಡು ಬರ್ಬೇಕು. ನಿಮಗ್ ಲಾಸ್ಟಿಗೆ ಬರೋ ಬಾಬಾ ಸಾಹೇಬ್ರೆ, ಮತ್ತೆ ಯಾರೂ ಬರಂಗಿಲ್ಲ. ನನ್ನ ಮಾತನ್ನ ಏನು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್ ಆರ್ಮಿ.
ಈ ಮನುಗುಳ ಅಗಶಿಯ ಧರಣಿ ಸತ್ಯಾಗ್ರಹ ಕೂತಿರುವ ನಾನೆಲ್ಲ ದಲಿತ ತಾಯಂದಿರೇ, ಅಣ್ಣಂದಿರೇ ಹಾಗೂ ನಮ್ಮೆಲ್ಲ ದಲಿತ ಮುಖಂಡರೇ, ಹಾಗೂ ನನ್ನೆಲ್ಲ ದಲಿತ ಮುಖಂಡ ನಾಯಕರೇ, ಇವತ್ತು ಜಿಲ್ಲಾಡಳಿತದ ಎದುರಿಗೆ ನನ್ನ ದಲಿತ ತಾಯಂದಿರು, ಸಣ್ಣ ಪುಟ್ಟ ಮಕ್ಕಳು ಮತ್ತು ನನ್ನ ಅಣ್ಣ ತಮ್ಮಂದಿರು ಎಲ್ಲರೂ ಬಂದು ಇವತ್ತ ಧರಣಿ ಸತ್ಯಾಗ್ರಹ ಕೂತಾರ. ಯಾಕಂತಂದ್ರ ಎಲ್ಲಿ ತನಕನೂ ನಾವು ರೋಡಿಗೆ ಬರ್ತೀವಲ್ಲ, ಅದು ಬರೀ ನೀಲಿ ಶಾಲೆ ಅಷ್ಟೇ ಬರ್ತದ. ಯಾಕಂತಂದ್ರ ನೀಲಿ ಶಾಲೆಗೆ ಇಲ್ಲಿ ಮರ್ಯಾದೆ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂಲ ಮೂಲತವಾಗಿ ದಲಿತ ಮತ್ತು ಮುಸ್ಲಿಮ್ಸ್ ಅಣ್ಣ ತಮ್ಮಂದ್ರ ಅಂತ ಹೇಳಿದಾರ. ಈಗ ನೀವ್ ಯಾಕೆ ಅಣ್ಣ ತಮ್ಮಂದ್ರ ಈ ರೀತಿ ಮಾಡತ್ತೀರಿ, ದಾಯದಗಳಾಗ್ತಾ ಇದ್ದೀರಿ, ನನಗೆ ಗೊತ್ತಾಗ್ತಿಲ್ಲ. ನಮ್ಮ ದಲಿತ ಕೇರಿಗೆ ಸಂಬಂಧಪಟ್ಟಂತ ಜಾಗವನ್ನು ಬಿಟ್ಟು ಅವರಿಗೆ ಅಲ್ಲಿ ಏನು ಸಮುದಾಯ ಭವನ ನಿರ್ಮಾಣ ಆಗ್ಯದ, ಇಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಸಮುದಾಯ ಭವನ ನಿರ್ಮಾಣ ಆಗ್ಯದ. ನಿರ್ಮಾಣ ಮಾಡಕ್ ಒಂದು ಅವಕಾಶ ಕೊಡ್ಬೇಕು, ನಾವು ಮೊದಲಾಗಿ ಹೇಳ್ತೀವಿ. ಆಮೇಲೆ ಸಮಾಜ ಕಲ್ಯಾಣ ಅಧಿಕಾರಿಗಳು ಹತ್ತೊಂಬತ್ ನೂರ ಎಪ್ಪತ್ತೇಳರಿಂದ ಇದು ಆಗಿರ್ತಕ್ಕಂಥದ. ಸಮಾಜ ಕಲ್ಯಾಣ ಅಧಿಕಾರಿಗಳು ತುರ್ತು ಇದನ್ನ ಒಂದು ಆಕ್ಷನ್ ತಗೋಬೇಕು, ಜಿಲ್ಲಾಡಳಿತ ಆಕ್ಷನ್ ತಗೋಬೇಕು. ತಗೊಳ್ಳಿಲ್ಲಪ್ಪ ಅಂತಂದ್ರ ಹದಿನೆಂಟುನೂರ ಹದಿನೆಂಟರ ದಂಗೆ ಹೊಳ್ಳಿಲ್ಲ ಆಗ್ಬೇಕಾಗ್ತದ. ನಾನು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಜಿಲ್ಲಾಡಳಿತಕ್ಕ. ಮತ್ತು ನಮ್ಮ ದಲಿತ ಸಮುದಾಯದ ಇನ್ನೊಬ್ಬ ನಮ್ಮ ಹಿರಿಯ ಸೋದರ ಅದನ್ನಲ್ಲೊಬ್ಬ ಕಣ್ಣೀರ್ ಹಾಕದ. ನಮ್ಗೆ ಸುಮಾರು ಎಪ್ಪತ್ತು ಹತ್ತೊಂಬತ್ತು ನೂರ ಎಪ್ಪತ್ತೇಳರಿಂದ ಅನ್ಯಾಯ ಆಗ್ತದ, ಯಾರು ನಮ್ಗೇನ ನ್ಯಾಯನ ಕೊಡ್ತಿಲ್ಲ ಅಂತ ಹೇಳ್ತಾರ. ಅದಕ್ಕಾಗಿ ನಮ್ಮೆಲ್ಲ ದಲಿತ ಮುಖಂಡರು ಸೇರಿ ನಾವು ಇಲ್ಲಿ ಬಂದೀವಿ. ಎಲ್ಲಿವರೆಗೆ ಆ ಜಾಗದೊಳಗೆ ಕಾಲಂ ಹೇಳೋದಿಲ್ಲ ಅಲ್ಲಿವರೆಗೆ ನಮ್ಮೆಲ್ಲಾ ತಾಯಂದಿರು, ಅಣ್ಣತಮ್ಮಂದಿರು, ದಲಿತ ಮುಖಂಡರು ನಾವೆಲ್ಲರೂ ಏನದ ಇಲ್ಲೇ ಜೆಂಡಾ ಉರ್ತೇವೆ. ನಮ್ಗೇನ್ ಶಿಕ್ಷೆ ಆಗ್ತದಾಗ್ಲಿ, ನಮ್ಮಲ್ಲಿ ಕಾನೂನು ಚೌಕಟ್ಟಿನಾಗ ಏನ್ ಎಫ್ I R ಮಾಡ್ತಾರೋ ಮಾಡ್ಲಿ, ನಾವು ತಯಾರದೀವಿ. ಯಾಕಂತಂದ್ರೆ ನಾವು ಹೋರಾಟಗಾರರು, ಹೋರಾಟ ಮಾಡ್ತೇವಿ ಅಷ್ಟೇ. ನಮ್ಮೆಲ್ಲ ನಾವು ಜೈಲಿಗೂ ರೆಡಿ, ಬೇಲಿಗೂ ರೆಡಿ. ನಮಗೆ ಲಾಠಿ ಏಟು ಬಿದ್ರು ಅಷ್ಟೇ, ಬೂಟ್ ಏಟು ಬಿದ್ರು ಅಷ್ಟೇ, ನಮಗಿಷ್ಟೇ, ನಮಗೆ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಗ್ಲಿಲ್ಲಪ್ಪ ಅಂತಂದ್ರ ಇವತ್ತು ಜಿಲ್ಲಾಡಳಿತ ಎದುರಿಗೆ ಬಂದಿವಿ. ಮುಂದಿನ ದಿನಮಾನ ಒಳಗ ಜಿಲ್ಲಾ ಉಸ್ತುವಾರಿ ಸಚಿವರ ಮನೆ ಮುತ್ತಿಗೆ ಹಾಕಿ ಹೋರಾಟವನ್ನ ನಾವು ಮಾಡ್ತೇವೆ ಅಂತ ಈ ಸ್ಥಾನದಾಗ ನಾನು ಹೇಳ್ತೇನೆ
ಸರ್, ಯಾವ ಜಾಗ, ಯಾವ ಸರ್ವೆ ನಂಬರ್ ಅಂತ
ಸರ್. ಇದ್ರ ಸರ್ವೆ ನಂಬರ್ ಸಂಪೂರ್ಣವಾಗಿ ನಿಮಗೆ ಒಂದು ದಾಖಲಾತಿ ಕೊಡ್ತೇವೆ. ಆ ದಾಖಲಾತಿ ಪ್ರಕಾರ ನೀವು ಹಾಕೋಬಹುದು ಸರ್.
ಎಲ್ಲೇ ಬರ್ತದೆ ಸರ್ ಅದು?
ಸರ್, ಇದು ಮನಗುಳ ಅಗಸಿ ಒಳಗೈತೆ ಸರ್. ಹಾ, ಮನಗುಳ ಅಗಸಿ
ಮನೋಲಕ್ಷ್ಮಿ. ಈಗ ಯಾರು ಅಲಾಟ್ಮೆಂಟ್ ಮಾಡಿದ್ರು ಸರ್?
ಸರ್. ಇದು ಕೆ ಶಿವರಾಮ ಆಗಿನ ಎ ಸಿ ಅವರು ಕೆ ಶಿವರಾಮ ಅಂತೇಳಿ ಮೂರು ಹನ್ನೆರಡು ಹತ್ತೊಂಬತ್ತು ಎಪ್ಪತ್ತೇಳರೊಳಗೆ ಸರ್ ಮೂವತ್ನಾಲ್ಕು ಪ್ಲಾಟ್ ಕೊಟ್ಟಾರ. ಆ ಮೂವತ್ನಾಲ್ಕು ಪ್ಲಾಟ್ ಒಳಗ ನಮ್ಮದು ಒಂದು ಪ್ಲಾಟ್ ಅದ ಸರ್. ಅದು ಅದು ಸಮುದಾಯ ಭವನಕ್ಕೆ ಅಂತೇಳಿ ನಮ್ ನಮ್ಮ ಸಮುದಾಯಕ್ಕೆ ಬಿಟ್ಟಾರ. ಬಟ್ ಅಲ್ಲಿ ಹೋಗಿ ಎಲ್ಲಾನು ಸರ್ವೆ ಮಾಡ್ಕೊಂಡ್ ಬಂದಾರ. ಸಮಾಜ ಕಲ್ಯಾಣ ಅಧಿಕಾರಿಗಳು ಈಗ ತಾನೇ ಬಂದಿದ್ರು ಅವರು. ನಮಗೂ ಸರ್ವೆ ಮಾಡಕ್ ಬಿಡಲಾಗ್ಯಾರ. ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಸರ್ವೆ ಮಾಡ್ಲಕ್ ಬಿಟ್ಟಿಲ್ಲ.
ಯಾರು ಬಿಟ್ಟಿಲ್ಲ?
ಅಲ್ಲಿ ಮೂಲತಃ ಇರೋರು ಬೇರೆ ಯಾವ್ದೋ ಒಂದು ಜಾತಿಯವರು, ಅನ್ನ ಕೋಮಿನ ಜಾತಿಯವರು ಬಿಟ್ಟಿಲ್ಲ. ಅಂದ್ರೆ ಒಬ್ಬ ಸಮಾಜ ಕಲ್ಯಾಣ ಸರ್ವೆ ಆಫೀಸರ್ಗೆ ಬಿಟ್ಟಿಲ್ಲಪ್ಪ ಅಂತಂದ್ರೆ ಮತ್ತೆ ನನ್ನ ಮುಗ್ದು ನನ್ನ ದಲಿತ ಬಾಂಧವ್ರಿಗೆ ಹೆಂಗ್ ಬಿಡ್ತಾರ ಸರ್ ಇವರು?
ಇಲ್ಲ, ಕಂಪ್ಲೇಂಟ್ ಮಾಡಿಲ್ಲ ನೀವು ಅದರ ಬಗ್ಗೆ.
ಸರ್, ಇದಕ್ಕೆ ಎಲ್ಲಾ ತರ ಒಂದ್ ವೇಳೆ ಮುಂದೆ ಏನಾರೇ ನೀವು ಇದಕ್ಕ ಮುಂದೆ ಬಿಟ್ರ ಎರಡನೇ ಭೀಮಾ ಕೋರೆಗಾಂವ್ ಇಲ್ಲಿ ಆಗ್ತದ, ನಾನು ನೇರವಾಗಿ ಎಚ್ಚರಿಕೆ ಕೊಡ್ತೀನಿ. ಅದಕ್ಕ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಆಗಿರ್ಬೋದು, ಮತ್ತು ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿ ಆಗಿರ್ಬೋದು, ಡಿ ಸಿ ಅವರಾಗಿರ್ಬೋದು, ಸಂಬಂಧಪಟ್ಟ ಎಲ್ಲ ಮುನ್ಸಿಪಾಲ್ಟಿ ನಮ್ಮ ಮಹಾನಗರ ಪಾಲಿಕೆ ಕಮಿಷನರ್ ಆಗಿರ್ಬೋದು ಎಚ್ಚೆತ್ತುಕೊಳ್ಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಯಾವುದೇ ರೀತಿ ಅನಾಹುತಗಳ ಆಗ್ಲಾರ್ದಂಗ ನೋಡ್ಬೇಕು. ಮತ್ತು ನಾನು ಪ್ರತ್ಯೇಕವಾಗಿ ದಲಿತ ಮತ್ತು ಮುಸ್ಲಿಂ ಬಾಂಧವರು ನಾವೆಲ್ಲ ಅಣ್ಣ ತಮ್ಮರು ಕೂಡಿಬೇಕು, ಕೂಡಿ ಕೆಲಸ ಮಾಡ್ಬೇಕಂತೇಳಿ ನಾನು ಒಂದು ಕಳಕಳಿ ಮನವಿ ಮಾಡ್ಕೋತೀನಿ ಸರ್ ಈ ವಿಷಯವಾಗಿ. ಯಾಕಂದ್ರ ಶಾಂತ ಪ್ರಿಯದಿಂದ ಇರ್ಬೇಕು ಅನ್ನೋ ವಿಚಾರ ಅಷ್ಟೇ ನಮ್ಮದು.
Gopi Chalavadi, D S S Bhim Jyothi ರಾಜ್ಯಾಧ್ಯಕ್ಷ, ವಿಜಯಪುರ ಸರ್.
ಭೀಮ. ನಾವು ಮನಗೋಳ ಅಕ್ಷಿ ಅಂಬೇಡ್ಕರ್ ಕಾಲನಿ ಅವರು. ನಮ್ಮ ಜಾಗ ಅಂಬೆ ಒಂದು ಪ್ಲಾಟ್ ಐತೆ. ಪ್ಲಾಟದ ಆ ಜಾಗ ಮುಸ್ಲಿಮ್ದವರು ವಶ ಮಾಡ್ಕೊಂಡವ್ರೆ. ಅದನ್ನ ನಮಗ ಬಿಟ್ಟು ಕೊಡ್ಬೇಕಂತ ನಾವು ಇಲ್ಲಿ ಡಿ ಸಿ ಆಫೀಸ್ ಮುಂದ ಧರಣಿ ಕೂತೀವಿ. ನಾವು ತೆಗ್ದಿದ್ವಿ, ನಮ್ಗೆ ಈಗ ಮೊದ್ಲ ದುಡ್ಡು ಸ್ಯಾಂಕ್ಷನ್ ಆಗಿದ್ದಿಲ್ಲ, ಈಗ ದುಡ್ಡು ಸ್ಯಾಂಕ್ಷನ್ ಆಗೈತಿ. ಕಟ್ಟಡ ಸಲುವಾಗಿ ಜೆ ಸಿ ಬಿ ಹಚ್ಚಿ ಬೀಳ್ಸಿದ್ವಿ, ಅದನ್ನ ಮತ್ತೆ ಕಟ್ಕೊಂಡವ್ರು ಅವ್ರು. ಅದ್ರ ಸಲುವಾಗಿ ನಮ್ಗ ಇವತ್ತು ಹೋರಾಟ ನಮ್ಗೆ ಕೊಡ್ಲಿಲ್ಲ, ನಮ್ಗೆ ಏನೋ ನಮಗ ಏನೋ ನಮ್ದು ನಮ್ ಜಾಗ ನಮಗ ಕೊಡ್ಲಿಲ್ಲ ಅಂದ್ರೆ ಅವ್ರು ಕೊಡೋವರೆಗೆ ನಾವು ಇಲ್ಲಿಂದ ಎದ್ದು ಹೋಗೋದಿಲ್ಲ.
ಆ, ನಮ್ಮ ಸಮಾಜಕ್ಕೆ ನಮ್ಮ ಸಮಾಜದ ದೇವರಾದಂತ ನಮ್ಮೆಲ್ಲರಿಗೆ ತಂದೆ ಆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೋಸ್ಕರ ಮೀಸಲಿಟ್ಟ ಜಾಗವನ್ನು ಆ, ಬಹಳ ದಿನಗಳ ನಂತರ ನಮ್ಮ ಬಾಬಾ ಸಾಹೇಬ್ ಹೆಸರಿಗೆ ಮೀಸಲಿಟ್ಟಂತ ಜಾಗ ಅದು. ಈಗ ಯಾರೋ ಬಂದು ಅದನ್ನ ನಡ್ಬರ್ಕ್ ಸೇರಿಸಿಕೊಂಡು ಆ ಜಾಗ ನಮ್ಗೆ ಬೇಕಂತ ಹೋರಾಟ ಮಾಡ್ತಾ ಇದ್ದಾರ. ಅದಕ್ಕ ನಾವು ಜಿಲ್ಲಾ ಅಧಿಕಾರಿಗಳು ಕೇಳಿದೇನಪ್ಪ ಅಂದ್ರ, ಇದು ಬಾಬಾ ಸಾಹೇಬ್ ಇಟ್ಟಂತ ಜಾಗ ಅವ್ರ ಹೆಸರಿನ ಆಗ್ಬೇಕು, ಆಗುವರೆಗೆ ಹೋರಾಟ ಬಿಡುದಿಲ್ಲ. ಇದು ಶಾಂಪಲ್ ಸುಮ್ ಕೂತೇವಿ, ಮುಂದ ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತೈತಿ. ಇದಕ್ಕೆ ಯಾರೇ ಬರ್ಲಿ, ಬೇಕಾದ್ರೆ ಬರ್ಲಿ, ಯಾವ ಪಕ್ಷ ಇರ್ಲಿ, ಯಾವ ಜಾತಿ ಯಾರು ಇಲ್ಲ ಇಲ್ಲಿ. ಯಾಕಂದ್ರ ಜಾಗ ಹುಟ್ಟಿಂದ ನಾನೇ ನೋಡಿನ ಅದನ್ನ, ಅದ್ ಎಷ್ಟೋ ಸತಿ ಅಲ್ಲಿ ಜಾಗ ಹೋಗಿ ಬಂದೆ ನಾವು. ಹೀಗಾಗಿ ಆ ಜಾಗ ಅದು ನಮ್ಮ ಬಾಬಾ ಸಾಹೇಬ್ರಿಗೆ ಆಗ್ಬೇಕು. ಹಾಗಾಗಿ ಜಿಲ್ಲಾಧಿಕಾರಿಗಳು ಏನಪ್ಪ ಹೇಳ್ದಪ್ಪ ಅಂದ್ರ, ಇದು ಬಹಳ ದಿನದಿಂದ ಅನುಭವಿ ನಮ್ಗೆ ಕಟ್ಟಡ ಆಗೈತಿ, ಕಟ್ಟಬೇಕು, ನಾವು ಭವನ ಮಾಡ್ಕೋಬೇಕಂತ ಯಾವ ಜಾತಿಯವ್ರು ಬಂದ್ ಯಾವ ಜಾತಿಯವ್ರು ನಮ್ಗೆ ಆಟ ಆಡ್ಕೋತ ಕೂತ್ ಬಿಡ್ತಾರ. ಅದಕ್ಕಾಗಿ ಇದು ನಾವು ಎಲ್ಲ ನಮ್ಮ ತಾಯಿಯಂದ್ರು, ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು ಎಲ್ಲರೂ ಬಂದ್ ಕೂತೇವಿ ಇಲ್ಲಿ. ನಮ್ಗೆ ನಮ್ಗೇನ್ ಕೆಲಸ ಇಲ್ಲ ಅಂತ ತಿಳ್ಕೊಬೇಡ್ರಿ, ನಾವು ಹೋರಾಟ ಮಾಡ್ಲಕತ್ತೇವಿ, ಹೋರಾಟನ ವಿಕೋಪಕ್ಕೆ ತರಕ್ ಹೋಗ್ಬೇಡ್ರಿ. ಅದಕ್ಕಾಗಿ ದಯಮಾಡಿ ಇದಕ್ಕ ಬರ್ತಕ್ಕಂತ ಎಲ್ಲಾ ಇಲಾಖೆದವರಲ್ಲಿ ಎಲ್ರು ಈ ಜಾಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿಟ್ಕೊಟ್ಟು, ಶಾಂತಿ ರೀತಿಯಲ್ಲಿ ಬಿಟ್ಕೊಟ್ಟು ಅವ್ರನ್ನ ನಮ್ದ ಆ, ಏನಪ್ಪಾ ಅಂದ್ರೆ ಸಮುದಾಯ ಭವನ ನಿರ್ಮಾಣ ಆಗ್ಬೇಕಂತೇಳಿ ನಾವು ಕೇಳ್ಕೊತೇವೆ. ಒಂದ್ ವೇಳೆ ಆಗದಿದ್ದಲ್ಲಿ ಆಗದಿದ್ದಲ್ಲಿ ಭಾರತೀಯ ದ್ರಾವಿಡ ಸೇನಾ ಸಂಘಟನೆಯ ವಿಜಯಪುರ ಜಿಲ್ಲಾಧ್ಯಕ್ಷ ಸೋಮು ಹಟ್ಟಿ ಹಾಗೂ ಆ, ರಾಜ್ಯಾಧ್ಯಕ್ಷ ರಮೇಶ್ ಕೌಲಿಗೆ ಅವರು, ಸಂತೋಷ್ ತೆಕ್ಕೆ ಅವರು ಹಾಗೂ ಅಜಯ್ ಅವರು, ಮತ್ತಿನ ಅಣ್ಣಾಜಿ ಎಲ್ಲ ಇಲ್ಲಿ ಸಂಘಟನೆ ಅವರು ಬೇರೆ ಯಾರು ಅಲ್ಲ. ಇದು ಉಗ್ರ ಹೋರಾಟ ಹೋಗತೈತಿ. ಅದಕ್ಕೆ ಬಿಜಾಪುರದ ಡಿ ಸಿ ಸಾಹೇಬ್ರೆ ಇದು ಜಲ್ದಿ ನಮ್ಮ ನ್ಯಾಯ ಒದಗಿಸ್ಕೊಡೋಕಾಗಿ ತಮ್ಮಲ್ಲಿ ವಿನಂತಿ ಅಂತ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಜೈ ಭೀಮ್. ಸೋಮಟ್ಟಿ, ಭಾರತೀಯ ದ್ರಾವಿಡ ಸೇನಾ ಜಿಲ್ಲಾಧ್ಯಕ್ಷರು, ವಿಜಯಪುರ.
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಜಿಲ್ಲಾಡಳಿತಕ್ಕೆ, ಜಿಲ್ಲಾಡಳಿತಕ್ಕೆ, ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ.
ಬೇಕು. ಕಾನೂನಂತೆ ಕಾನೂನು, ಸರ್ಕಾರಕ್ಕೆ ಸರ್ಕಾರ, ಬೆಕ್ಕೇ ಬೆಕ್ಕು, ಬೆಕ್ಕೇ ಬೆಕ್ಕು.